ಸರ್ ನಮಸ್ಕಾರ, ಅದು ನಾಟಿ ಕೋಳಿ ಫಾರ್ಮು ವೀಡಿಯೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ನಮ್ಮಲ್ಲಿ ನಮ್ದು ಗದಗ ಜಿಲ್ಲೆ ಸರ್.
ಹಾಂ, ಹೇಳ್ರಿ.
ನಮ್ಮಲ್ಲಿ ನಾಟಿ ಕೋಳಿ, ನಾಟಿ ತತ್ತೆ ಆಲ್ಮೋಸ್ಟ್ ಎಲ್ಲ ಸಿಗ್ತಾವ ಸರ್.
ನಾಟಿ ಕೋಳಿ ಮತ್ತೆ ನಾಟಿ ಹುಂಜ, ನಾಟಿ ಮೊಟ್ಟೆ ಸಿಗುತ್ತಾ?
ಆಯ್ತು, ಹ್ಞೂ ಸರ್.
ಡೈಲಿ ಫ್ರೆಶ್ ಮೊಟ್ಟೆ ಬೇಕಂದ್ರೆ ಸಿಗುತ್ತಾ, ಸ್ಟಾಕ್ ಮಾಡಿರ್ತೀರಾ?
ಇಲ್ಲ ಇಲ್ಲ, ಸ್ಟಾಕ್ ಇಲ್ಲ ಸರ್, ಡೈಲಿ ಫ್ರೆಶ್ ಸರ್.
ಇವತ್ತಿಕ್ಕಿರೋದು ನಾಳೆ ಕೊಟ್ಬಿಡ್ತೀರಾ ಆ ಥರ?
ಓಕೆ ಸರ್, ನಮಗೆ ಇವತ್ತು ಎಷ್ಟು ಆರ್ಡರ್ ಇರ್ತೈತೆ ಅಷ್ಟು ಕೊಟ್ಟು ಬಿಡ್ತೀವಿ ಸರ್ ನಾವು.
ಆ ಆರ್ಡ್ರ್ ಎಲ್ಲಿ ವಾಟ್ಸಪ್ಪಲ್ಲಿ ಫೋನ್ ಮುಖಾಂತರ ತಗೊಂತಾರೆ, ನೇರವಾಗಿ ಫೋನ್ ಮಾಡಿ ಆರ್ಡರ್ ಕೊಡಬೇಕಾ?
ಫೋನ್ ಮಾಡಿ ಆರ್ಡರ್ ಮಾಡ್ಬೇಕು. ಬೇಕಾದವ್ರು ಬಂದು ನಮ್ಮ ಗದಗ ಡಿಸ್ಟಿಕ್ ಸುತ್ತಮುತ್ತ ಇರೋರು ಬಂದು ನೋಡ್ಕೊಂಡು ಅವ್ರು ತಗೊಂಡ್ ಹೋಗ್ಬೋದು ಸರ್, ಏನ್ ಬೇಕಾದ್ರೆ.
ಸರ್, ಗದಗ ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ?
ಗದಗದಿಂದ ಲಕ್ಕುಂಡಿ ಅಂತೇಳಿ ನಮ್ಮ ಹಳ್ಳಿ ಸರ್.
ಹೋಬಳಿ ಯಾವ್ದು ಬರುತ್ತೆ?
ಹೋಬಳಿ ಡಂಬಳ ಬರುತ್ತೆ ಸರ್.
ಗ್ರಾಮ ಯಾವ್ದು ಬರುತ್ತೆ?
ಜಂತ್ಲೀಶ್ವರ ಸರ್.
ಜಂತ್ಲೀಶ್ವರ. ಊರಿಂದ ಎಷ್ಟು ದೂರ ಆಗುತ್ತೆ ನಿಮ್ಮ ಫಾರ್ಮು?
ಊರಿಂದ 1 ಕಿಲೋಮೀಟರ್ ಸರ್, ಊರ್ ಹೊರಗೆ ಐತೆ ಸರ್.
ನಿಮ್ಮ ಜಮೀನೆಲ್ಲ ಮಾಡಿರೋದಾ?
ಹಾ, ಜಮೀನೆಲ್ಲ ಮಾಡಿದ್ವಿ ಸರ್.
ಏನು ಹೆಸರು ಫಾರ್ಮ್ ಹೆಸರು?
ಕಿರಣ್ ನಾಟಿ ಕೋಳಿ ಫಾರಂ ಸರ್.
ಅಲ್ಲಿ ನಿಮ್ಮ ಹಳ್ಳಿಯಲ್ಲಿ ಊರಲ್ಲಿ ಬಂದು ಕೇಳಿದ್ರೆ ಯಾರು ತೋರಿಸ್ತಾರ?
ಹಾ ಸರ್, ಊರ ಫಸ್ಟ್ ಊರಿಗೆ ಬರತ್ಲೆ ನಮ್ದು ಬೋರ್ಡ್ ಐತಿ ಸರ್. ಆ ಬೋರ್ಡಿನಿಂದ ದಾರಿ ಐತಿ ಸರ್. ಆ ದಾರಿ ಹಿಡ್ಕೊಂಡ್ ಬಂದ್ರ ನಮ್ದು ನಾಟಿ ಕೋಳಿ ಫಾರ್ಮ್ ಬಂದ್ಬಿಡ್ತು.
ಸರ್, ಎಷ್ಟು ವರ್ಷ ಆಯ್ತು ನೀವು ಮಾಡಿಬಿಟ್ಟು ಫಾರ್ಮ್ ಇದರಲ್ಲಿ?
ಸರ್, ನಾವಿದು 4 ವರ್ಷ ಮುಗಿದ 5ನೇ ವರ್ಷ ಚಾಲ್ತಿ ಐತಿ ಸರ್.
ಸರ್, ಮರಿನ ಕೊಡ್ತೀರಾ? ಮರಿ ಕೊಡಲ್ಲ, ಬಟ್ ನಾಟಿ ಹುಂಜ, ನಾಟಿ ಕೋಳಿ ಮಾತ್ರ.
ಇಲ್ಲ ಸರ್, ಮರಿ ಸೇಲ್ ಮಾಡಲ್ಲ ಸರ್. ಹುಂಜ ಕೋಳಿ ಜಾಸ್ತಿ ಆಲ್ಮೋಸ್ಟ್ ಅಲ್ಲಿ ತತ್ತಿನ ಸೇಲ್ ಮಾಡ್ತೀವಿ ಸರ್.
ಮತ್ತೆ ಡೆಲಿವರಿ ಕೊಡ್ತೀರಾ ಇಲ್ಲ ಬಂದು ತಗೊಂಡು ಹೋಗ್ಬೇಕಾ?
ಇಲ್ಲ ಸರ್, ಡೆಲಿವರಿ ಬೇಕಾದ್ರೆ ಡೆಲಿವರಿ ಕೊಡ್ತೀವಿ ಸರ್. ಇಲ್ಲ ನಾವು ಬಂದ್ ನೋಡಿ ಖುದ್ದಾಗಿ ನೋಡಿ ತಗೊಂಡ್ ಹೋಗ್ತೀವಿ ಅಂದವ್ರಿಗೆ ಇಲ್ಲಿ ಬಂದ್ ನೋಡ್ಕೊಂಡ್ ತಗೊಂಡ್ ಹೋಗ್ ಸರ್.
ನಾಟಿ ಕೋಳಿ ಮತ್ತೆ ಹುಂಜ ಬೇಕಂದ್ರೆ ಡೆಲಿವರಿ ಕೊಡ್ತಾರೆ, ಬಂದು ತಗೊಂಡು ಹೋಗ್ಲೇಬೇಕು?
ಇಲ್ಲ ಸರ್, ಹುಂಜ ಕೋಳಿ ಅವು ಯಾವ ಡೆಲಿವರಿ ಕೊಡಲ್ಲ, ಫಾರ್ಮ್ ಬಂದ ಹೋಗ್ಬೇಕ್ರಿ ಹುಂಜ. ತತ್ತಿ ಮಾತ್ರ all over Karnataka free delivery ಕೊಡ್ತಾ ಇದೀವಿ ಸರ್.
ಹೆಂಗ್ ಒಂದ್ ಮೊಟ್ಟೆ ಚಾರ್ಜ್ ಮಾಡ್ತಾರೆ ಇದು?
15 ರೂಪಾಯಿಗೆ ಒಂದು ಮೊಟ್ಟೆ ಸರ್, ಟ್ರಾನ್ಸ್ಪೋರ್ಟೇಶನ್ ಸೇರಿ. ನಮಗ್ ಮಿನಿಮಮ್ 60 ತತ್ತಿ ಆದ್ರೂ ಆರ್ಡರ್ ಕೊಡ್ಬೇಕು ಸರ್.
ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ?
ಅಡ್ವಾನ್ಸ್ ಮೊದ್ಲೇ ತತ್ತಿ ಇಡ್ಬೇಕಾದ್ರೆ ಅಮೌಂಟ್ ಪೇ ಮಾಡಿಂದ ತತ್ತಿ ಬಸ್ಸಿಗೆ ಇಡ್ತೀವಿ ಸರ್ ನಾವು, ಪ್ಯಾಕ್ ಮಾಡಿ ಎಲ್ಲ.
ಫಸ್ಟ್ ಅಮೌಂಟ್ ಹಾಕ್ಸ್ಕೊಂತೀರಾ?
ಹಾ ಸರ್. ಇಲ್ಲ ಸರ್, ಮಾರ್ನಿಂಗ್ ನಾವು ಇವತ್ತಿ ಮಾರ್ನಿಂಗ್ ಈಗ ಇಡ್ತೀವಿ ಅಂದಾಗ ಬಸ್ ಅಂತಲ್ಲಿ ಹೋಗಿ ನಾವು ಫೋನ್ ಮಾಡಿ ಡ್ರೈವರ್ ಜೊತೆ ಮಾತಾಡ್ಸಿ ಇಟ್ಟಿಂದ ಅಮೌಂಟ್ ಹಾಕಿಸ್ಕೊಂತೀವಿ ಸರ್.
ಡೆಲಿವರಿ ಅಲ್ಲಿ ಇಟ್ಮೇಲೆ ಕಂಡಕ್ಟರ್ ಜೊತೆ ಮಾತಾಡಿ, ಡ್ರೈವರ್ ಜೊತೆ ಮಾತಾಡಿಸಿ ಪ್ರೂಫ್ಗೆ ಅಮೌಂಟ್ ಎಷ್ಟು ಇಸ್ಕೊಂತೀರಾ?
ಹಾಂ ಸರ್. ಹ್ಞೂ ಸರ್.
ಬಟ್ ಹುಂಜ ನಾಟಿ ಕೋಳಿ ಬೇಕಂದ್ರೆ ಅಲ್ಲೇ ಬಂದು ನಿಮ್ಮ ಫಾರ್ಮ್ ಹತ್ರ ಬಂದು ತಗೊಂಡು
ಇಲ್ಲೇ ಬಂದು ಒಯ್ಬೇಕು ಸರ್. 350 ರೂಪಾಯಿ ಕೆಜಿ ಕೊಡ್ತೇವೆ.
ವೇಟ್ ಹಂಗ ಜೀವಂತ ಇರೋದನ್ನ ವೇಟ್ ಮಾಡ್ತಾರೆ?
ಜೀವಂತ ಇರೋದು ವೇಟ್ ಮಾಡ್ತೀವಿ ಸರ್.
ಜೀವಂತ ಇರೋದು ವೇಟ್ ಮಾಡಿ ಒಂದು ಕೆಜಿಗೆ ಎಷ್ಟು ಚಾರ್ಜ್ ಮಾಡ್ತೀರಾ?
350 ರೂಪಾಯಿ ಕೆಜಿ ಸರ್.
ಅದೆಷ್ಟೇ ತೂಕ ತಗೊಳ್ಳಿ ಅವರು, ಅದ್ರ ಮೇಲೆ
ಅದ್ರ ಮ್ಯಾಗ ಸರ್.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
ಹಾಂ sir.
NBN Kannada YouTube channel ಕಡೆಯಿಂದ ಬಂದು ತಗೊಂಡ್ರೆ ಸ್ವಲ್ಪ ಮೊಟ್ಟೆ ಆಯಿತು, ಹುಂಜ ಆಯಿತು, ನಾಟಿ ಕೋಳಿ ಆಯಿತು, ಒಂದು ಸ್ವಲ್ಪ ರೀಸನಬಲ್ ರೇಟಿಗೆ ಬೆಸ್ಟ್ ರೇಟಿಗೆ ಒಂದು ಒಳ್ಳೆ ಕ್ವಾಲಿಟಿಗೆ ಇರೋದು ಕೊಡ್ರಿ.
ಆಯ್ತು ಸರ್, ಆಯ್ತು.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.